ಇವತ್ತು ನಾವು ಒಂದು ಸರಳ ಪ್ರಯೋಗವನ್ನು ಮಾಡೋಣ. ಮೊದಲನೇ ಚಾಪ್ಟರ್ ಅಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಎನ್ನುವ ಪಾಠದಲ್ಲಿ ಆ, ನೀರಿನ ವಿದ್ಯುತ್ ವಿಭಜನೆ ಒಂದು ಸಣ್ಣ ಚಟುವಟಿಕೆ ಇದೆ. ಆ ಚಟುವಟಿಕೆಯನ್ನು ನಾವು ಇವತ್ತು ನೋಡೋಣ. ಸೊ ಈ ಚಟುವಟಿಕೆಗೆ ಕೆಲವು ಸಾಮಗ್ರಿಗಳು ಬೇಕಾಗ್ತವೆ. ಆ ಸಾಮಗ್ರಿಗಳು ಯಾವ್ಯಾವಪ್ಪ ಅಂತ ಹೇಳಿದ್ರೆ, ಒಂದು ಪ್ಲಾಸ್ಟಿಕ್ ನಾನು ಡಬ್ಬೆ ಅಥವಾ ಕಂಟೈನರ್ ಅನ್ನು ನಾನು ತಗೊಂಡಿದ್ದೀನಿ ಒಂದು. ಸೊ ಇದಾದ ಮೇಲೆ ನಮಗೊಂದು ಬ್ಯಾಟರಿ ಬೇಕಾಗ್ತದ. ಸೊ ಇದ್ರ ಜೊತೆಗೆ ಮ್, ವೈರು, ವೈರಿಗೆ ನಾನು ಮೊಸಳೆ ಕ್ಲಿಪ್ಗಳನ್ನು ನಾನು ಆ, ಜೋಡಿಸ್ಕೊಂಡಿದ್ದೀನಿ. ಸೊ ಇನ್ನೊಂದು ವೈರು ಮತ್ತೆ ಅದರ ತುದಿಗಳಿಗೆ ಎರಡು ಮೊಸಳೆ ಕ್ಲಿಪ್ಗಳನ್ನು ಏನು ಮಾಡಿದ್ದೀನಿ, ಜೋಡಿಸ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ನಮಗೆ ಎರಡು ಗ್ರಾಫೈಟ್ ದಂಡಗಳು ಬೇಕಾಗ್ತವೆ. ಸೊ ಇದ್ರ ಜೊತೆಗೆ ನಮಗೆ sulphuric acid, diluted sulphuric acid ಅಥವಾ ಸಾರರಿಕ್ತ ಸಲ್ಫುರಿಕ್ ಆಸಿಡ್ ಬೇಕಾಗ್ತದ. ಆ, ಜೊತೆಗೆ ನೀರು ಬೇಕಾಗ್ತದೆ. ಇವಿಷ್ಟು ಈ ಒಂದು ಪ್ರಯೋಗಕ್ಕೆ. ಯಾವ ಪ್ರಯೋಗ? ನೀರಿನ. ಎಸ್. ಈಗ ಆ, ಪ್ರಯೋಗ ಮಾಡೋದಕ್ಕಿಂತ ಮುಂಚೆ ನೀರಿನ ವಿದ್ಯುತ್ ವಿಭಜನೆ ಅಂದ್ರೇನು ಅಂತ ನಾವು ನೋಡೋಣ. ಸೊ ನೋಡಿ, ಹೆಸರೇ ಸೂಚಿಸುವಂತೆ ನೀರನ್ನ ವಿದ್ಯುತ್ತನ್ನ ಬಳಸಿ ವಿಭಜನೆ ಮಾಡ್ತಾರೆ. Hydrolysis of water, ಹೌದಾ? ಇಲ್ಲಿ ನೋಡಿ, ನೀರ್ ತಗೊಂಡಿವಿ, ವಿದ್ಯುತ್ತನ್ನ ಬಳಸ್ಕೊಂಡಿವಿ, ಹೊಡೆದಾಕಿವಿ, ಬರುತ್ತಲ್ವಾ? ಸೊ ನಮಗೆ ಗೊತ್ತಿದೆ ನೀರಿನ ಅಣುಸೂತ್ರ ಏನು? H two O. ನೀರು ಅನ್ನೋದೊಂದು ಸಂಯುಕ್ತ ಆಗಿರ್ತದ, ರಾಸಾಯನಿಕ ಸಂಯುಕ್ತ ಆಗಿರ್ತದ. ಇದು ಹೈಡ್ರೋಜನ್ ಎರಡು ಪರಮಾಣುಗಳು ಆಕ್ಸಿಜನ್ ಒಂದು ಪರಮಾಣುವಿನ ಸೇರ್ಕೊಂಡು ಏನಾಗ್ತದ? ನೀರಿನ ಅಣು ಆಗಿರ್ತದೆ. ಸೊ ಇಲ್ಲಿ ಏನ್ ಮಾಡಕತ್ತೀವಿ ನಾವು ಈ ಪ್ರಯೋಗದಲ್ಲಿ? ಸೊ ಹೈಡ್ರೋಜನ್ ನ ಬೇರೆ ಮಾಡಕತ್ತೀವಿ, ಆಕ್ಸಿಜನ್ ನ ಬೇರೆ ಮಾಡಕತ್ತೀವಿ, ಗೊತ್ತಾಯ್ತಲ್ವಾ? ಸೊ ನೀರನ್ನ ವಿದ್ಯುತ್ತನ್ನ ಬಳಸ್ಕೊಂಡು ವಿಭಜನೆಯನ್ನ ಮಾಡ್ತಾ ಇದ್ವಿ, ಗೊತ್ತಾಯ್ತಲ್ವಾ? ಎಸ್, ನಿಮಗೆ ರಾಸಾಯನಿಕ ಆ, ಕ್ರಿಯೆ ಅಂದ್ರೆ ಗೊತ್ತಿದೆ. ಹೇಳಿ, ರಾಸಾಯನಿಕ ಕ್ರಿಯೆ ಅಂದ್ರೇನು?
ಒಂದು ಅಥವಾ ಹೆಚ್ಚು
ಹಾ, ಹೇಳಿ.
ಒಂದು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಉತ್ಪನ್ನಗಳಾಗಿ.
ಯಾವುದೇ ಒಂದು ಕ್ರಿಯೆಯಲ್ಲಿ ಒಂದು ಹೊಸ ವಸ್ತು ಉತ್ಪತ್ತಿ ಆದ್ರೆ ಏನಾಗ್ತದೆ? ರಾಸಾಯನಿಕ ಕ್ರಿಯೆ ಅಂತ ಕರೀತದೆ, ಕರೆಸ್ಕೊಳ್ತದೆ. ಅರ್ಥ ಆಯ್ತಲ್ವಾ? ಎಸ್, ರಾಸಾಯನಿಕ ಕ್ರಿಯೆಯಲ್ಲಿ ಎಷ್ಟು ವಿಧ? ನಾಲ್ಕು. ಯಾವ್ಯಾವು?
ಸಂಯುಕ್ತ ವಿಭಜನೆ.
ವೆರಿ ಗುಡ್. ರಾಸಾಯನಿಕ ಸಂಯೋಗ, ರಾಸಾಯನಿಕ ವಿಭಜನೆ, ರಾಸಾಯನಿಕ ಸ್ಥಾನಪಲ್ಲಟ, ರಾಸಾಯನಿಕ ದ್ವಿಸ್ಥಾನ. ಸೊ ನಾವಿವತ್ತು ರಾಸಾಯನಿಕ ದ್ವಿ ಸಾರಿ ರಾಸಾಯನಿಕ ವಿಭಜನೆ ರಾಸಾಯನಿಕ ವಿಭಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಪ್ರಯೋಗವನ್ನು ನೋಡೋಣ. ರಾಸಾಯನಿಕ ವಿಭಜನೆ ರಾಸಾಯನಿಕ ವಿಭಜನೆ ಅಂತ ಹೇಳಿದ್ರೆ ಒಂದು ಪ್ರತಿವರ್ತಕವು ರಾಸಾಯನಿಕವಾಗಿ ವರ್ತಿಸಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನ ಉಂಟು ಮಾಡುವ ಪ್ರಕ್ರಿಯೆ. ಸೊ ಈ ಕಡೆ ಗಮನಿಸಿ. ಸೊ ಇಲ್ಲಿ ನೀರಿದೆ, ಎಚ್ ಟು ಓ ಇದೆ, ಎಚ್ ಟು ಓ ಇದೆ. ಸೊ ಇದನ್ನ ನಾವು ರಾಸಾಯನಿಕವಾಗಿ ಏನ್ ಮಾಡ್ತಾ ಇದೀವಿ, ನೀರನ್ನ ವಿದ್ಯುತ್ತನ್ನ ಬಳಸ್ಕೊಳ್ತಾ ಇದೀವಿ. ಸೊ ವಿದ್ಯುತ್ತನ್ನ ಬಳಸಿಕೊಂಡು ಏನ್ ಮಾಡ್ತಾ ಇದೀವಿ, ಆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ಏನ್ ಮಾಡ್ತಾ ಇದೀವಿ, ಆ ವಿಭಜನೆ ಮಾಡ್ತಾ ಇದೀವಿ. ಸೊ ಈ ಪ್ರಯೋಗ ಮಾಡೋಣ. ಸೊ ಈಗ ಫಸ್ಟ್ ನಾನು ಏನ್ ಮಾಡ್ತಾ ಇದ್ದೀನಿ, ಒಂದು ಪ್ಲಾಸ್ಟಿಕ್ ಕಂಟೈನರ್ ಅಥವಾ ಡಬ್ಬಿಯನ್ನ ತಗೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ನಾನು ಏನ್ ಹಾಕ್ತಾ ಇದ್ದೀನಿ, ನೀರ್ ಹಾಕ್ತಾ ಇದ್ದೀನಿ, ನೀರನ್ನ ಹಾಕ್ತಾ ಇದ್ದೀನಿ. ಓಕೆ, ನೀರಿಷ್ಟು ನೀರನ್ನ ಹಾಕಿದ್ದೀನಿ. ಸೊ ನೀರನ್ನ ಹಾಕಿದ ಬಳಿಕ ಸ್ವಲ್ಪ ನೀರ್ ಯಾಕೆ ತಗೊಂಡಿದ್ದೀನಿ ನಾನು, ನೀರನ್ನೇ ನಾನು ಹೊಡಿಬೇಕಾಗಿದೆ, ನೀರನ್ನ ಏನ್ ಮಾಡಬೇಕಾಗಿದೆ, ವಿಭಜಿಸಬೇಕಾಗಿದೆ. ಸೊ ಹಾಗೆ ನೀರು ತಗೊಂಡಿದ್ದೀನಿ, ಬರ್ತೈತಲ್ವಾ? ಸೊ ನಾನೀಗ ನೀರಿಗೆ ಏನ್ ಹಾಕ್ತಾ ಇದ್ದೀನಿ, ಸಾರರಿಕ್ತ ಸಲ್ಫರಿಕ್ ಆಮ್ಲ. ಸಾರರಿಕ್ತ ಸಲ್ಫರಿಕ್ ಆಮ್ಲ ಅಂದ್ರೆ ಕಾನ್ಸಂಟ್ರೇಟೆಡ್ ಅಲ್ಲ, ಡೈಲ್ಯೂಟೆಡ್ ಅಂತ ಕರಿತೀವಿ. ಅಂದ್ರೆ ಸ್ವಲ್ಪ ಸಾರರಿಕ್ತಗೊಳಿಸಿರ್ತಕ್ಕಂತಹ ಒಂದು ಆಮ್ಲವನ್ನ ಹಾಕ್ತಾ ಇದೀನಿ. ಯಾಕೆ ಹಾಕ್ಬೇಕು ಇದನ್ನ? ಹಾಕ್ಲದ ನಡೆಯಲ್ಲಿ ಅನ್ಸರ ಪ್ರಯೋಗಕ್ಕೆ ಹಾಕ್ಬೇಕನ? ಹಾ, ವೆರಿ ಗುಡ್. ನೋಡಿ, ಗೊತ್ತಿದೆ ನೋಡಿ ನಿಮಗೆ. ಸೊ ವಿದ್ಯುತ್ ಚೆನ್ನಾಗಿ ಹರಿಬೇಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ನೀರನ್ನ ಆಮ್ಲೀಕರಣಗೊಳಿಸ್ಬೇಕಾಗ್ತದ. ಆಮ್ಲೀಕರಣಗೊಳಿಸಿದ್ರೆ ಏನಾಗ್ತದ, ಚೆನ್ನಾಗಿ ವಿದ್ಯುತ್ ಹರಿತದ. ಸೊ ಈ ಕಡೆ ನೋಡಿ ಗಮನಿಸಿ, ಶುದ್ಧ ನೀರಿನಲ್ಲಿ ವಿದ್ಯುತ್ ಹರಿತದ? ಶುದ್ಧ ನೀರಿನಲ್ಲಿ ಹರಿತದ ವಿದ್ಯುತ್? ಇಲ್ಲ, ಶುದ್ಧ ನೀರಿನಲ್ಲಿ ವಿದ್ಯುತ್ ಹರಿಯೋದಿಲ್ಲ. ಹೌದಾ? ನೆಲದ ಮೇಲೆ ಬಿದ್ದಿರ್ತಕ್ಕಂಥ ನೀರಿನಲ್ಲಿ ವಿದ್ಯುತ್ ಹರಿತದ? ಹರಿತದ? ಹರಿತದ. ನೀವು ಪೇಪರ್ಗಳಲ್ಲಿ ನೋಡಿರ್ತೀರಿ. ಸೊ ನೀರು ನೀರಿನ ತೇವಾಂಶ ಪ್ರದೇಶದಲ್ಲಿ ವಿದ್ಯುತ್ ಆದಿರ್ತದ, ಯಾರಿಗಾದ್ರೂ ಆಘಾತ ಆಗಿರ್ತದೆ, ಎಲ್ಲ ನೋಡಿರ್ತೀರಿ. ಸೊ ಅಲ್ಲಿ ಯಾಕೆ ಆಯ್ತದ? ನೀರು ಮಣ್ಣಿನ ಜೊತೆ ಲವಣ ಜೊತೆ ಏನಾಗಿರ್ತದ, ಮಿಶ್ರಣ ಹೊಂದಿ ಏನಾಗ್ತದ, ವಿದ್ಯುತ್ ಪ್ರವಹಿಸ್ತದ. ಇರ್ಲಿ. ಸೊ ನಾವೀಗ ವಿದ್ಯುತ್ ಚೆನ್ನಾಗಿ ವಿದ್ಯುತ್ ಚೆನ್ನಾಗಿ ಆ ಹರಿಲಿ ಅಂತಂದು ಹೇಳ್ಬಿಟ್ಟು ಏನ್ ಮಾಡಿದ್ವಿ ನಾವು, ನೀರಿಗೆ ಸಾರಯುಕ್ತ ಸಲ್ಫರಿಕ್ ಆಮ್ಲವನ್ನು ಹಾಕಿದ್ವಿ. ಸರ್, ಸಲ್ಫರಿಕ್ ಆಮ್ಲನೇ ಹಾಕ್ಬೇಕಾ? ಇಲ್ಲ, ಸಲ್ಫರಿಕ್ ಆಮ್ಲ ಹಾಕ್ಬೇಕಂತ ಇಲ್ಲ, ಯಾವ್ದಾದ್ರೂ ಆಮ್ಲ ಹಾಕ್ಬೋದು, ಬರ್ತೈತಲ್ವಾ? ಸೊ ಓಕೆ, ನೆಕ್ಸ್ಟ್ ಈಗ ನಾನು ಎರಡು ಗ್ರಾಫೈಟ್ ದಂಡಗಳನ್ನ ತಗೊಂಡಿದ್ದೀನಿ. ಗ್ರಾಫೈಟ್ ಗ್ರಾಫೈಟ್ ದಂಡಗಳನ್ನ ಪಂದಿನಂತಹ ರಚನೆಯನ್ನ ನಾನು ಈ ಗ್ರಾಫೈಟ್ ದಂಡಕ್ಕೆ, ಸೊ ಇವೇನಿವು ಗ್ರಾಫೈಟ್ ದಂಡಗಳು. ಸೊ ಗ್ರಾಫೈಟ್ ದಂಡ ಅಂತ ಯಾವ್ದ್ರಿಂದ ಮಾಡಲ್ಪಟ್ಟಿರ್ತವೆ? ಕಬ್ಬಿಣ. ಹೆಸರೇ ಹೇಳ್ತಾರೆ ಗ್ರಾಫೈಟ್, ಗ್ರಾಫೈಟ್ ಇಂದ ಮಾಡಲ್ಪಟ್ಟಿರ್ತವೆ. ಸೊ ಈಗ ನೋಡಿ, ಈ ಗ್ರಾಫೈಟ್ ದಂಡವನ್ನು ನಾನು ಈಗ ಏನ್ ಮಾಡ್ತಾ ಇದ್ದೀನಿ, ನೀರಿಗೆ ಹಾಕ್ತಾ ಇದ್ದೀನಿ. ಓಕೆ, ಸೊ ಈಗ ನೀರಿಗೆ ವಿದ್ಯುತ್ ಹರಿಸಿದವಾ? ವಿದ್ಯುತ್ ಹರಿಸೋಣ. ಸೊ ವಿದ್ಯುತ್ ಹರಿಸಕಂದ್ರೆ ಏನ್ ಬೇಕು? ಬ್ಯಾಟ್ರಿ ಬೇಕು. ಸೊ ನೈನ್ ವೋಲ್ಟ್ ಬ್ಯಾಟ್ರಿಯನ್ನ ತಗೊಂಡಿದ್ದೀನಿ. ಕನಿಷ್ಠ ಒಂದು ಆರು ವೋಲ್ಟ್ ಆದ್ರೂ ತಗೋಬೇಕು ನೀವು. ಸೊ ಆರು ವೋಲ್ಟ್ ಆದ್ರೂ ತಗೊಂಡ್ರೆ ಏನಾಗ್ತದ, ಆ, ನಮಗೆ ಚೆನ್ನಾಗಿ ವಿದ್ಯುತ್ ಪ್ರವಹಿಸ್ತದ. ಸೊ ಈಗೇನ್ ಮಾಡ್ತಾ ಇದೀನಿ, ನಾನೊಂದು ಧನ ಒಂದು ತುದಿಗೆ ಮೊಸಳೆಯ ಕ್ಲಿಪ್ ಅನ್ನ ನಾನು ಏನ್ ಮಾಡಿದ್ದೀನಿ, ಕನೆಕ್ಟ್ ಮಾಡ್ತಾ ಇದ್ದೀನಿ ಒಂದು ಗ್ರಾಫೈಟ್ನ ಒಂದು ತುದಿಗೆ. ಸೊ ಇನ್ನೊಂದು ಋಣ ಋಣ ಋಣಾಗ್ರಕ್ಕೆ ಸೊ ಇನ್ನೊಂದು ಹಾ ಸೊ ಈಗ ನಾವು ವಿದ್ಯುತ್ತನ್ನು ಹರಿಸಿದವಾ? ಹರಿಸ್ತಾ ಇದೀವಲ್ವಾ? ಹರಿಸ್ತಾ ಇದೀವಿ. ಸೊ ಏನಾದ್ರೂ ಬದಲಾವಣೆ ಆಗ್ತದಂತ ನೋಡೋಣ. ಹಾ ಬನ್ನಿ, ಯಾರಾದ್ರೂ ಬನ್ನಿ, ಒಂದಿಬ್ರು ಬನ್ನಿ, ಬನ್ನಿ, ಒಂದಿಬ್ರು ಬನ್ನಿ. ಹಾ ಬರ್ಬೇಕು, ಆಪರ್ಚುನಿಟಿ ಬಳಸ್ಕೋಬೇಕು ನೀವು. ಓಕೆ, ಸೊ ಇಲ್ಲಿ ನೋಡಿ, ಈ ಗ್ರಾಫೈಟ್ ದಂಡ ನೋಡಿ, ಸ್ವಲ್ಪ ಅಬ್ಸರ್ವ್ ಅಬ್ಸರ್ವ್ ಮಾಡಿ. ನೀವು ನೋಡ್ತಾ ಇದ್ದೀರಿ ಏನಾಗ್ತಾ ಇದೆ? ಗುಳ್ಳೆಗಳು ಬರ್ತದ. Very good, very good. So ಗುಳ್ಳೆಗಳು ಎರಡೂ ಕಡೆಗೆ ಸಮವಾಗಿ ಬರ್ತದವ ನೋಡು, ಸ್ವಲ್ಪ ಅಬ್ಸರ್ವ್ ಮಾಡಿ ಹೇಳ್ಬೇಕು. ಯಾವ ಒಂದು ಗ್ರಾಫೈಟ್ ದಂಡದಲ್ಲಿ ಹೆಚ್ಚು ಗುಳ್ಳೆ ಬರ್ತದವೆ, ಯಾವ್ದ್ರಲ್ಲಿ ಕಡಿಮೆ ಬರ್ತದವ? ಹೆಚ್ಚು ಕಡಿಮೆ ಬರ್ತದವ? ಬರ್ತದವ ತಾನೆ? ಯಾವ್ದ್ರಲ್ಲಿ ಹೆಚ್ಚು ಬರ್ತದ ಗುಳ್ಳೆಗಳು? ಯಾವ್ದ್ರಲ್ಲಿ? ಇದು ಧನ, ಇದು ಋಣ. ಹಾ, ಈಗ ಋಣಾಗ್ರದಲ್ಲಿ ಜಾಸ್ತಿ ಗುಳ್ಳೆಗಳು ಬರ್ತದ, ಧನಾಗ್ರದಲ್ಲಿ ಬರ್ತದವ? ಋಣಾಗ್ರದಲ್ಲಿ ಜಾಸ್ತಿ ಬರ್ತದ ಗುಳ್ಳೆಗಳು. ಸೊ ಇಲ್ಲಿ ಕಡಿಮೆ ಬರ್ತದವ, ಧನಾಗ್ರದಲ್ಲಿ ಕಡಿಮೆ ಬರ್ತದ. ಗುಳ್ಳೆಗಳು ಏನು ಪ್ರತಿನಿಧಿಸ್ತದವ? ಸೊ ನೀರು ನೀರು ಯಾವ್ದ್ರಿಂದ ಆಗಿರ್ತದ? ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇಂದ ಆಗಿರ್ತದೆ. ಸೊ ಹೈಡ್ರೋಜನ್ ಮೂಲತವಾಗಿ ಅನಿಲದ ರೂಪದಲ್ಲಿ ಇರ್ತದ, ಆಕ್ಸಿಜನ್ ಮೂಲತವಾಗಿ ಅನಿಲದ ರೂಪದಲ್ಲೇ ಇರ್ತದ. ಸೊ ನೀರನ್ನು ನಾವು ವಿಭಾಗಿಸಿದಾಗ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಏನಾಗ್ತವೆ, ವಿಭಜನೆಯಾಗಿ ಅನಿಲದ ರೂಪದಲ್ಲಿ ಹೋಗ್ತಾ ಇದಾವೆ. ಅಂದ್ರೆ ಈಗ ಗುಳ್ಳೆಗಳು ಹೋಗ್ತಕ್ಕಂತಹ ಗುಳ್ಳೆಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅಂತ ಹೇಳ್ಬೋದಲ್ವಾ? ಹೇಳ್ಬೋದು ಅಲ್ವಾ? ಎಸ್, ಈಗ ನಮ್ಗೆ ಇನ್ನೊಂದು ಚಾಲೆಂಜ್ ಇದೆ. ಸೊ ಎರಡು ದಂಡಗಳಲ್ಲೂ ಹೋಗ್ತಾ ಇದೆ. ಸೊ ಯಾವ ದಂಡದಲ್ಲಿ ಹೈಡ್ರೋಜನ್, ಯಾವ ಒಂದು ಗ್ರಾಫೈಟ್ ದಂಡದಲ್ಲಿ ಆಕ್ಸಿಜನ್ ಅಂತಂದ್ರೆ ನೀವು ಕಂಡುಹಿಡಿಬೇಕು. ಕಂಡುಹಿಡಿಯಕ್ಕಾಗ್ತದ? ಯಾವ ರೀತಿ ಕಂಡುಹಿಡಿಬಹುದು?
ಜಾಸ್ತಿ ಹೋಗ್ತಕ್ಕಂಥದ್ದು ಯಾವುದು? ಹೆಂಗ್ ಹೇಳ್ತೀರಿ?
ಅದು ಎರಡು ಪರಮಾಣು.
Very good. ನೋಡಿ, ಒಂದು ನೀರಿನ ಸಂಯುಕ್ತ ಹೈಡ್ರೋಜನ್ ಎರಡು ಪರಮಾಣುಗಳಿಂದ ಆಗಿರ್ತದ, ಆಕ್ಸಿಜನ್ ಒಂದು ಪರಮಾಣುಗಳಿಂದ ಆಗಿರ್ತದ. ಸೊ ಹಾಗಾಗಿ ಹೈಡ್ರೋಜನ್ ಸಂಖ್ಯೆ ನೀರಲ್ಲಿ ಜಾಸ್ತಿ ಇರೋದ್ರಿಂದ ಅಲ್ಲಿ ನೀರು ಒಂದು ಹೈಡ್ರೋಜನ್ ನ ಒಂದು ಅನಿಲ ಏನಾಗ್ತದ, ಜಾಸ್ತಿ ಹೋಗ್ತಾ ಇರ್ತದ. ಸೊ ಇದು ಒಂದು. ಸೊ ಅದು ಯಾವ ದಂಡದಲ್ಲಿ ನಾವು ಅಬ್ಸರ್ವ್ ಮಾಡಬಹುದು? ಧನ ಅಗ್ರದಲ್ಲ, ಋಣಾಗ್ರದಲ್ಲ? ಋಣಾಗ್ರದಲ್ಲಿ. Very good. So ಋಣಾಗ್ರದಲ್ಲಿ ಯಾಕೆ ಅದು ಅಲ್ಲಿ ಅನಿಲಗಳು ಹೋಗ್ತವೆ? ಹೈಡ್ರೋಜನ್ ಧನಾಗ್ರ ಇರ್ತದ, ಎಚ್ ಪ್ಲಸ್ ಅಂತ ಬರಿತೀವಿ ಅಲ್ವಾ? ಸೊ ಅದು ಋಣಾಗ್ರದಲ್ಲಿ, ಋಣಾಗ್ರದ ಕಡೆಗೆ ಏನಾಗ್ತದ, ಆಕರ್ಷಣೀಯವಾಗಿ ಋಣಾಗ್ರದಲ್ಲಿ ಏನಾಗ್ತದ ಅದು ಬರ್ತದ. ಸೊ ಓ ಮೈನಸ್ ಇರ್ತದ, ಅದು ಏನಾಗ್ತದ, ಧನಾಗ್ರದ ಕಡೆಗೆ ಆಕರ್ಷಣೀಯವಾಗ್ತದ. ಸೊ ಹಾಗಾಗಿ ನಾವು ಋಣಾಗ್ರದಲ್ಲಿ ಬರ್ತಕ್ಕಂಥ ಅನಿಲಗಳನ್ನ ಹೈಡ್ರೋಜನ್ ಅಂತಂದೇಳಿ ಗುರುತಿಸ್ಬೋದು, ಧನಾಗ್ರದಲ್ಲಿ ಬರ್ತಕ್ಕಂತಹ ಅನಿಲಗಳನ್ನ ಆಕ್ಸಿಜನ್ ಅಂತೇಳಿ ಗುರುತಿಸ್ಬೋದು. ಗೊತ್ತಾಯ್ತಲ್ವಾ? ಸೊ ಈಗ ಎಲ್ಲರೂ ಬಂದ್ಬಿಟ್ಟು ನೋಡ್ತೀರಾ? ಸೊ ಎಲ್ಲರೂ ಬಂದು ಅಬ್ಸರ್ವ್ ಮಾಡಿ. ಇದರಲ್ಲಿ ಯಾವ ಧನಾಗ್ರ,
ಕಡೆ
ಯಾವ್ದು ಋಣಾಗ್ರ, ಹೆಂಗ್ ಹೇಳ್ತಿ ಪುನೀತ್?
ಇದು ಈ ಕಡೆ ಗುಳ್ಳೆ ಸ್ವಲ್ಪ ಬರ್ತೈತೆ, ಈ ಕಡೆ ಜಗ್ಗಿ ಬರಕತ್ತ ಋಣ ಕಡೆ.
ವೆರಿ ಗುಡ್, ಆ ಥರನೇ ಹೇಳ್ಬೋದಲ್ವಾ? ಎಸ್, ಅದು ಕ್ರಾಸ್ ಚೆಕ್ ಮಾಡು. ಇಲ್ಲಿ ಕೊಟ್ಟಿದ್ರಲ್ವಾ ಶೆಲ್ಲಲ್ಲಿ, ಇಲ್ಲಿ ಕೊಟ್ಟಿದ್ರಲ್ವಾ, ಇದು ಋಣಾಗ್ರ ಅಲ್ವಾ, ಇದು ಧನಾಗ್ರ.
ಹ್ಞೂ.
ವೆರಿ ಗುಡ್, ಕನ್ಫರ್ಮ್ ಆಯ್ತಾ? ಎಸ್. ಯಾವ ಧನಾಗ್ರ ಇದರಲ್ಲಿ, ಯಾವ್ದು ಋಣಾಗ್ರ? Yes, very good. ಹೆಂಗ್ ಹೇಳ್ತೀರಿ? ಹಾ, ವೆರಿ ಗುಡ್. ಈ ಧನಾಗ್ರದಲ್ಲಿ ಬರ್ತಕ್ಕಂಥ ಅನಿಲಗಳು ಯಾವುವು? ಆಕ್ಸಿಜನ್. ಋಣಾಗ್ರದಲ್ಲಿ ಬರ್ತಕ್ಕಂಥವು ಯಾವ ಅಗ್ರದಲ್ಲಿ ಅಥವಾ ಯಾವ ತುದಿಯಲ್ಲಿ ಹೆಚ್ಚು ಅನಿಲಗಳು ಬರ್ತಾ ಇದಾವ? Very good, very good. You can go. Gangamma, ಇದರಲ್ಲಿ ಧನಾಗ್ರ ಯಾವುದು? ಹೌದು, ಹೆಂಗ್ ಹೇಳ್ತೀಯವ ನೀನು? ಅಲ್ಲಿ ಚಿತ್ರದಲ್ಲಿ ನೋಡಿ ಹೇಳ್ತೀಯ? ಹೆಂಗೆ? Very good. ಅಲ್ಲಿ ಧನಾಗ್ರದಲ್ಲಿ ಬರ್ತಕ್ಕಂಥ ಅನಿಲಗಳು ಯಾವುವು? ಕನ್ಫರ್ಮ? ಅರ್ಥ ಆಗಿದೆ ಅಲ್ವಾ? ಹಾ, ಕಾರ್ತಿಕ, ಏನಿದೆ ಪ್ರಯೋಗದ ಹೆಸರೇನಪ್ಪ?
ನೀರಿನಲ್ಲಿ ವಿದ್ಯುತ್ ವಿಭಜನೆ.
ನೀರಿನ ವಿದ್ಯುತ್ ವಿಭಜನೆ, hydrolysis of water. ಈಗ ಏನ್ ಮಾಡಕತ್ತೀವಿ ನಾವು ಇದ್ರಾಗ? ನೀರನ್ನ ವಿಭಜನೆ ಮಾಡ್ತೇವೆ, ನೀರನ್ನು ಒಡೆದಾಕ್ತಿವಿ. ಒಂದು ಕಟ್ಟಿಗೆ ಒಡೆದಾಕ್ಲಿಕ್ಕೆ ನಮಗೆ ಒಂದು ಏನ್ ಬೇಕು, ಒಂದು ಕೊಡ್ಲಿ ಬೇಕು. ಕೊಡ್ಲಿ ತಗೊಂಡು ಒಡೆದಾಕ್ಬಿಡ್ತೀವಿ. ಸೊ ಹಂಗೆ ನೀರನ್ನ ಕೊಡ್ಲಿ ತಂದು ಹೊಡೆಯಕ್ಕಾಗ್ತದ? ಇಲ್ಲ, ವಿದ್ಯುತ್ ಅನ್ನು ತಗೊಂಡಿ. Very good, like that. Yes, good good. ಇಲ್ಲಿ ನಾವು ಆಮ್ಲವನ್ನು ಹಾಕಿದ್ವಿ. ಯಾವ ಆಮ್ಲ ಹಾಕಿದ್ವಿ?
ಸಾರರಿಕ್ತ ಸಲ್ಫರಿಕ್ ಆಮ್ಲ. ಸಾರರಿಕ್ತ ಅಂದ್ರೆ ಸ್ಟ್ರಾಂಗ್ ಇರೋದ, ಸ್ವಲ್ಪ ವೀಕ್ ಇರೋದ? ವೀಕ್ ಇರೋದು. ಕಾನ್ಸಂಟ್ರೇಟೆಡ್. ಸಾರೀಕೃತ ಅಂದ್ರೆ ಬಹಳ ಸ್ಟ್ರಾಂಗ್ ಇರ್ತಕ್ಕಂಥದ್ದು, ಸಾರರಿಕ್ತ ಅಂದ್ರೆ ಕಮ್ಮಿ ಇರ್ತಕ್ಕಂಥದ್ದು. ನಮಗೆ ಸಾಮಾನ್ಯವಾಗಿ ನಮ್ಮ ಶಾಲಾ ಪ್ರಯೋಗಗಳಲ್ಲಿ ಬಳಸ್ತಕ್ಕಂಥವು ಸಾರೀಕೃತ ಸ್ವಲ್ಪ ವೀಕ್ ಆಸಿಡ್ಸ್ಗಳನ್ನ ನಾವು ಬಳಸ್ತೇವೆ. ನೀರನ್ನ ಹಾಕಿಬಿಟ್ಟು ವೀಕ್ ಮಾಡ್ತೇವೆ ಅವುಗಳನ್ನ, ಗೊತ್ತಾಯ್ತಲ್ವಾ? ಸೊ ನಾವು ಆಸಿಡ್ ಅನ್ನ ಯಾಕೆ ಹಾಕಿವಪ್ಪ ಮಲಿಂಗ? ವಿದ್ಯುತ್ ಚೆನ್ನಾಗಿ ಹರಿಲಿ, ಗೊತ್ತಾಯ್ತಾ? ಯಾಕಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ಏನಿರ್ತವೆ, ಅಯಾನುಗಳು ವಿಭಜನೆ ಆಗ್ತವೆ ನೀರಲ್ಲಿ, ಹೌದಾ? H two S O four ಇದೆ ಅಲ್ವಾ, hydrogen H two plus S O four, H two plus S O four minus, ಈ ರೀತಿ ಅಯಾನುಗಳ ವಿಭಜನೆಯಿಂದ ಏನಾಗ್ತವೆ, ಆ ಅಯಾನುಗಳು ವಿದ್ಯುತ್ತನ್ನ ಏನ್ ಮಾಡ್ತಾ ಹೋಗ್ತವೆ, ಕ್ಯಾರಿ ಮಾಡ್ತವೆ. ಸೊ ಹಾಗಾಗಿ ನಾವು ಆಸಿಡ್ ಅನ್ನ ಬಳಸ್ಕೊಳ್ತಾ ಇದೀವಿ. So H two S O ಫೋರೇ ಬಳಸ್ಬೇಕಂತ ಏನಿಲ್ಲ, ಯಾವ್ದಾದ್ರು ಬಳಸ್ಕೋಬಹುದು. ಎಚ್ ಸಿ ಎಲ್ ಅನ್ನು ಬಳಸ್ಕೋಬಹುದು, ಎಚ್ ಎನ್ ಓ ತ್ರೀ ಬಳಸ್ಕೋಬಹುದು, ಗೊತ್ತಾಯ್ತಾ? Like this you can go. ನಾವು ಮತ್ತೆ ಬರೀ ಈ ಕಡೆ ಯಾವ ಅಗ್ರದಲ್ಲಿ ಗುಳ್ಳೆಗಳು ಜಾಸ್ತಿ ಬರ್ತದವ? ಹ ಯಾವುದು? ಋಣ. ಕನ್ಫರ್ಮ? ಏನೋ ಅವ್ರು ಹೇಳ್ಯಾರ ಅಂತ ಹೇಳಕತ್ತೀನಿ, ನೀವು ಅಬ್ಸರ್ವ್ ಮಾಡಿ ಹೇಳ್ಬೇಕು, ತಪ್ಪಂದ್ರೆ ಪರವಾಗಿಲ್ಲ. ಇದ್ರ ಜಗ್ ಬರಕತ್ತೇವಲ್ಲ, ಇದ್ರಾಗ ಮೆಲ್ಲಕ್ ಬರಕತ್ತೇವ. ಸಾಮಾನ್ಯವಾಗಿ ಇದ್ರಾಗ ಎಷ್ಟು ಬರಕತ್ತೇವ, ಇದ್ರ ಎರಡು ಪಟ್ಟು ಬರಕತ್ತೇವ ಸಾಮಾನ್ಯವಾಗಿ. ನಮ್ಗೆ ಗೊತ್ತಿದೆ ಅದ್ರ ರೇಷಿಯೋ. ಎಸ್, ಬನ್ನಿ ಈ ಕಡೆ ಬನ್ನಿ. ಏ ಒಂದು ಫ್ಲವರ್ ತರಪ್ಪ ಅವನಿಗೆ ಸಾಗರಿಗೆ, welcome ಮಾಡ್ಕೊಳ್ಳೋಣ. ಬರ್ರಿ ನೋಡು ಬರ್ರಿ, ಬಾ ಮಾಳಪ್ಪ. ಹಾ ನೋಡಂಗಿಲ್ಲ? ಏ ಕ್ವಶನ್ ಕೇಳ ಬಾ, ನೀ ನೋಡಿದ್ರೆ ಸರ್, ನೋಡಿದ್ರೆ ಅದೇ ಖುಷಿ ನನಗೆ. ಕ್ವಶನ್ ಕೇಳಲ್ ಬಾ, ಬಾ ಬಾ ಮಾಳಪ್ಪ, ಇಲ್ಲಿ ಕ್ವಶನ್ ಕೇಳ ಬಾ, ನೋಡಿ ಬಾ. ಆದ್ರೆ ಏನೇನಾಗೈತಿ ನೋಡಿ ಬಾ, ನಾ ಕ್ವಶನ್ ಕೇಳಲ್ವಾ, ನಿಜವಾಗ್ಲೂ ಕ್ವಶನ್ ಕೇಳಲ್ಲ ಬಾರ್ಲಿ. ಏ ಸಾಗರ್ ಅದ ನೀನು ಬರ್ತಾ, ನೀನ್ ಎದ್ರ ಬರ್ತಾನ ಬಾ. ಬಡ್ಸಂಡಿ ಅಲ್ಲಿ ಮ್ಯಾಗ ಆ ಮೂಲೆ ಕೂತ ನೋಡವ, ಬಡ್ಸಂಡಿಯ ಮ್ಯಾಗ ಬಾ ಮಲ್ಲಪ್ಪ, ಬಾ ಮಲ್ಲಿಕಾರ್ಜುನ್. ನೋಡಿಯಾ ನೋಡಿಯಾ? ಇಲ್ಲ. ಹಾ ಬಾ, ಏ ಹೋಗಲೆ ಬಾ, ಬಡ ಬಡ ಬಾ. ಕ್ವಶನ್ ಕೇಳ ನೋಡವ, ಕ್ವಶನ್ ಕೇಳ ನೋಡ್ಬಿಡ. ಇದ್ರ ಜಾಸ್ತಿ ಬರಕತ್ತೇವ ಸಾಗರ? ಈ ಕಡೆಗ ವೆರಿ ಗುಡ್. ಇದ್ರ ಕಮ್ಮಿ ಬರಕತ್ತೇವ?
ಆದ್ರೆ ಕಂಬ ಬರಕತ್ತದ.
ಹಾ ವೆರಿ ಗುಡ್. ಇಷ್ಟೇ ಇಷ್ಟೇ ಗೊತ್ತಾಯ್ತು, ಗೊತ್ತಾಯ್ತಲ್ವಾ? ಎಲ್ಲರೂ ನೋಡಿದ್ರಿ?